ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ವಿರುದ್ಧ 12 ಜನ ಸದಸ್ಯರು ಅವಿಶ್ವಾಸ ನಿರ್ಣಯಕ್ಕೆ ಮನವಿಯನ್ನ ಸಲ್ಲಿಸಿದ್ರು ನಮ್ಮ ಕಚೇರಿಯಲ್ಲಿ. ಅದರಂತೆ ನಾವು ಅವರಿಗೆ ನೋಟಿಸ್ ಕೂಡ ಜಾರಿ ಮಾಡಿ ಅವಿಶ್ವಾಸ ನಿರ್ಣಯನ ಪರ್ಯಾಲೋಚಿಸಲಿಕ್ಕೋಸ್ಕರ ಸಭೆಯನ್ನ ನಿಗದಿ ಮಾಡಿದ್ವಿ. ಅದ್ರ ವಿರುದ್ಧ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿಕೊಂಡಿದ್ರು. ಹಾಗಾಗಿ ಆ ಸಭೆ ಮುಂದೂಡಿಕೆ ಆಗಿತ್ತು. ನಂತರದ ದಿನಗಳಲ್ಲಿ ಹೈಕೋರ್ಟಿಂದಾನೇ ನಮಗೆ ಡೈರೆಕ್ಷನ್ ಬಂತು, 15 ದಿನಗಳಲ್ಲಿ ನೀವು ಅವಿಶ್ವಾಸ ನಿರ್ಣಯ ಗೊತ್ತುವಳಿಯನ್ನ ಮಂಡಿಸಿದಾರಲ್ಲ, ಅದನ್ನ ಸಭೆಯನ್ನ ಪರ್ಯಾಲೋಚಿಸಿ ನಿರ್ಧಾರವನ್ನ ಪ್ರಕಟಿಸಬೇಕು ಅಂತೇಳಿ. ಅದರಂತೆ ಇವತ್ತು ನಾವು ಅವಿಶ್ವಾಸ ನಿರ್ಣಯವನ್ನ ಪರ್ಯಾಲೋಚಿಸೋದಕ್ಕೋಸ್ಕರ ಸಭೆಯನ್ನ ನಿಗದಿ ಮಾಡಿದ್ವಿ. ಐದು ಜನ ಸದಸ್ಯರು ಮಾತ್ರ ಹಾಜರಿದ್ರು, ಇನ್ನು ಉಳಿದ ಸದಸ್ಯರು ಹಾಜರಿರಲಿಲ್ಲ. ಸದಸ್ಯರ ಸಂಖ್ಯೆ ಬಂದು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ 17 ಜನ, ಅದರಲ್ಲಿ ಐದು ಜನ ಮಾತ್ರ ಹಾಜರಿದ್ದಿದ್ರಿಂದ ಸಭೆಯನ್ನ ರದ್ದುಗೊಳಿಸಿದ್ದೀವಿ.
ಮತ್ತೆ ಮುಂದೆ ಮೇಡಮ್?
ಮುಂದೆ ಅಧ್ಯಕ್ಷರು ಉಪಾಧ್ಯಕ್ಷರ ಮೇಲೆ ಅವ್ರಿಗೆ ವಿಶ್ವಾಸ ಇದೆ ಅಂದ್ರೆ ಇದೇ ರೀತಿ ಕೆಲಸ ಮಾಡ್ಕೊಂಡು, ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಅಲ್ಲ, ಈಗ ಹಾಜರಾಗಿಲ್ಲ ಅಂದ್ರೆ ವಿಶ್ವಾಸ ಐತೆ ಅಂತ.
ಖಂಡಿತ.
ಉಪಾಧ್ಯಕ್ಷರ ಮೇಲೆ ಅವಿಶ್ವಾಸ ಮಂಡಿಸಿದ್ರು ಅವರು. ಇವತ್ತು ಮೇಡಮ್ ಅವರು, AC madam ಅವರು 4ನೇ ತಾರೀಕು 2ನೇ ತಿಂಗಳು 2025ರಲ್ಲಿ ಇಲ್ಲಿ ನಮಗೆ ಡೇಟ್ ಕೊಟ್ಟಿದ್ದರು ಮೀಟಿಂಗ್ಗೆ. ಕೋರಂ ನಾವು ಐದು ಜನ, ಅಧ್ಯಕ್ಷರು ಉಪಾಧ್ಯಕ್ಷರ ಪರವಾಗಿ ನಮ್ಮ ಕಡೆಯಿಂದ ಐದು ಜನ ಬಂದವರು. ಕೋರಂ ಇಲ್ದಿರ ಅವ್ರು ಯಾರೂ ಬಂದಿಲ್ಲ. ಇದಕ್ಕೆ ರದ್ದು, ಅವಿಶ್ವಾಸ ಮಂಡನೆ ರದ್ದು.
ಇವತ್ತು ಅವಿಶ್ವಾಸ ಮಂಡನೆ ಮಾಡಿದ್ರು. 4/2/2025 ಅವಿಶ್ವಾಸ ಮಂಡನೆ ಮಾಡಿದ್ರು ನಮ್ಮ ಪಂಚಾಯತಿನಲ್ಲಿ ನಮ್ಮ ಉಪಾಧ್ಯಕ್ಷರು ಮತ್ತೆ ಅಧ್ಯಕ್ಷರ ಮೇಲೆ. ಇವತ್ತಿನ ದಿನ 12ನೇ
ಕಂಪ್ಲೇಂಟ್ ಕೊಡಿ, ತೊಂದರೆ ಇಲ್ಲ.
ಇವತ್ತು ಹಾಜರಾತಿ ಇಲ್ಲದೆ ಇರೋ ಕಾರಣ ಅವಿಶ್ವಾಸನ ಮಂಡನೆ ಆಗಿದೆ.